ನೋಡಿದ ತಕ್ಷಣ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ಲ, ನನಗಂತೂ ಬರ್ತಾ ಇದೆ. ನನಗಂತೂ ಯಾವಾಗ ಬಾಯಾಗ ಇಟ್ಕೋಬೇಕು ಅನಿಸುತ್ತೆ. ಹಾಗೆ ನಾನು ಮಾಡ್ತಿರ್ಬೇಕಾದ್ರೂ ಹಾಗೆ ಅನಿಸಿದ್ದಲ್ಲದೆ, ಈ ವಿಡಿಯೋ ಎಡಿಟ್ ಮಾಡಬೇಕಾದ್ರೂ, ನಾನು ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೂ ಕೂಡ ಹಾಗೆ ಅನ್ನಿಸ್ತು. ಆದ್ರೆ ವಿಡಿಯೋ ಅಪ್ಲೋಡ್ ಮಾಡೋ ಅಷ್ಟೊತ್ತಿಗೆ ಇದೆಲ್ಲ ಖಾಲಿ ಆಗಿಬಿಟ್ಟೈತಿ. ನೆಲ್ಲಿಕಾಯಿ ಉಪ್ಪಿನಕಾಯಿ, ಈ ಥರ ನೆಲ್ಲಿಕಾಯಿ ಎಲ್ಲ ಜಾಸ್ತಿ ಇದ್ದಾಗ ನೆಲ್ಲಿಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಮಾಡಬೇಕು ಅಂತ ನಾನು ತೋರಿಸ್ತಾ ಇದ್ದೆ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇದು ಏನಪ್ಪ ಅಂದರೆ ನೆಲ್ಲಿಕಾಯಿ ತೊಗೊಂಬಂದಿದ್ರು ನಮ್ಮ ಮನೆಯವರು. ಸರಿ, ಇದನ್ನು ಹಾಗೆ ತಿಂದ್ರೆ ಒಂದು ನಾಲ್ಕು ನಾಲ್ಕು ತಿಂದುಬಿಟ್ಟು ಉಳ್ದದ್ದೆಲ್ಲ ವೇಸ್ಟ್ ಮಾಡಿಬಿಡ್ತಾವೆ, ಕೆಟ್ಟು ಬಿಡ್ತಾವು, ಚೆಲ್ಲಿ ಬಿಡ್ಬೇಕಾಕತಿ. ಇದ್ರ ವಿಟಮಿನ್ಸ್ ಎಲ್ಲ ಪೂರ್ತಿಯಾಗಿ ಸಿಗಲಿ ತೊಗೊಳೋಣ ಅಂತಂದು ಹೇಳಿಬಿಟ್ಟು ನಾನೇನು ಮಾಡಿದೆ, ಇದಕ್ಕೆ ಇಷ್ಟಕ್ಕೆ ಉಪ್ಪಿನಕಾಯಿ ಹಾಕೋಣ ಅಂತಂದು ಹೇಳಿ. ಮತ್ತು ನಮ್ಮ ಮನೇಲೆಲ್ಲ ಹೇಗೆ ಅಂತಂದರೆ ನಾವು ರೊಟ್ಟಿ ಮಾಡ್ತಾವಲ್ಲ, ಜೋಳದ ರೊಟ್ಟಿ ಡೈಲಿ, ಆ ಜೋಳದ ರೊಟ್ಟಿಗೆಲ್ಲ ನಾ ಈ ಥರ ಮಾವಿನಕಾಯಿ ಸುಗ್ಗಿಲಿ ಮಾವಿನಕಾಯ್ದು ದಿಢೀರಂತ ಉಪ್ಪಿನಕಾಯಿ ಹಾಕ್ಕೊಂಡು, ತೋತಾಪರಿ ಮಾವಿನಕಾಯಿನ, ಇಲ್ಲ ನೆಲ್ಲಿಕಾಯಿ ಇದ್ದಾಗ ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡು ಈ ಥರದ್ದೆಲ್ಲ ರೊಟ್ಟಿ ಜೊತೆ ತಿನ್ನೋದು ಅಭ್ಯಾಸ ಐತಿ. ಸರಿ, ಯಾಕಪ್ಪ ವೇಸ್ಟ್ ಮಾಡೋದು, ಮಾಡೋಣ ಅಂತಂದೇಳಿ ಮಾಡ್ತಾಯಿದ್ದೆ. ಹಾಗೆ ಸರಿ ಅಂತಂದೇಳಿ ಅದರ ತುಂಬು ಕಡ್ಡಿ ಇರುತ್ತಲ್ಲ ಅದೆಲ್ಲ ತೆಗೆದುಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ಒಂದು ಟವಲಲ್ಲಿ ನಾನು ಇದನ್ನು ಒಣ ಹಾಕ್ಕೊಂಡಿದ್ದೆ, ಎಲ್ಲ ಚೆನ್ನಾಗಿ ನೀರಿನ ಅಂಶ ಹೋಗಲಿ ಅಂತ. ಆಮೇಲೆ ಸ್ವಲ್ಪ ಮಾಡ್ದಿರೋದ್ರಿಂದ ಏನು ಅಷ್ಟೊಂದು ಏನು ಪ್ರಾಬ್ಲಮ್ ಇಲ್ಲ, ಒಂದು ದಿನ ಅಥವಾ ಎರಡು ದಿನದಲ್ಲೇ ಖಾಲಿ ಮಾಡಿಬಿಡ್ತೇವೆ. ಜಾಸ್ತಿ ಆಗಿದ್ರೆ ಒಂದು ಸ್ವಲ್ಪ ಜಾಸ್ತಿ ನೀವು ಕ್ವಾಂಟಿಟಿ ಮಾಡೋದಾದ್ರೆ ನೀರಿನ ಅಂಶ ಎಲ್ಲ ಇರಬಾರ್ದು. ಇಲ್ಲಿ ಹಾಗೆ ನಾನು ತೋರಿಸಿದ್ನಲ್ಲ, ಸಾಸಿವೆ, ಜೀರಿಗೆ, ನಾನು ವಿಡಿಯೋ ಕ್ಲಿಪ್ಪಿಂಗ್ ಕರೆಕ್ಟಾಗಿ ಮಾಡಿಲ್ಲ. ಇಲ್ಲಿ ಒಂದು ಸ್ವಲ್ಪ ಮೆಂತೆ ಒಂದೊಂದು ಅರ್ಧದ ಸ್ಪೂನ್ ತೊಗೊಂಡಿದ್ದೇನೆ, ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ. ಇದನ್ನು ನಾನು ಏನಂದರೆ ಕುಟ್ಟ ಕಲ್ಲಲ್ಲಿ ನಾನು ಕುಟ್ಬಿಟ್ಟು ಇದನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೋತೇನೆ ನಾನು ಇವಾಗ. ಹಾಗೆ ಪೌಡ್ರ್ ಮಾಡ್ಕೊಂಡಾದ್ಮೇಲೆ ಅದೇ ಕಲ್ಲಲ್ಲಿ ಆ ಪೌಡ್ರ್ ತೆಗೆದಿಟ್ಕೊಂಬಿಟ್ಟು ನಾನು ಏನು ನಾನು ನೆಲ್ಲಿಕಾಯಿ ತೊಳೆದಿಟ್ಟಿದ್ನಲ್ಲ ಅದನ್ನು ಒಂದೊಂದು ಸ್ವಲ್ಪ ಒಂದೊಂದು ಹೇರು ಒಂದೊಂದು ಸಲ ಒಂದೊಂದು ಕಾಯಿಗೆ ಒಂದೊಂದು ಪೆಟ್ಟು ಹಾಕ್ತಾಯಿದ್ದೀನಿ. ಅಂದರೆ ಅದು ಒಂದು ಸ್ವಲ್ಪ ಓಪನ್ ಆಗಿದ್ರೆ ನಾವೆಲ್ಲ ಹಾಕೋದು ಇದು ಮಸಾಲ ಐತಲ್ಲ ಅದೆಲ್ಲ ಹೀರ್ಕೊಳ್ಳುತ್ತೆ ಮತ್ತು ಚೆನ್ನಾಗಿ ಆಗ್ತತಿ ಅಂತಂದು ಹೇಳಿಬಿಟ್ಟು ಹಾಗೆ ಹಾಕಿಬಿಟ್ರೆ ಹೀರ್ಕೊಳ್ಳೋದು ಒಂದು ಸ್ವಲ್ಪ ಲೇಟ್ ಮತ್ತು ಹೀರ್ಕೊಳ್ಳಲ್ಲ ಚೆನ್ನಾಗಿ. ಅದಕ್ಕೆ ನಾನು ಪ್ರತಿಯೊಂದನ್ನು ಈ ಥರ ಎಲ್ಲ ಹಾಕಿಬಿಟ್ಟು ಹಿಂಗೆ ಜಜ್ಕೊಂಡು ಇಟ್ಕೊತೀನಿ. ಮತ್ತು ಇದು ಜಜ್ಕೊಂಡು ಇಟ್ಕೊಂಡಿದ ಮೇಲೆ ನಾನು ಇಲ್ಲಿ ನೋಡಿರಿ, ಇವಾಗೂ ನನಗೆ ಬಾಯಲ್ಲಿ ನೀರು ಬರ್ತಾನೆ ಇದೆ ಅದನ್ನು ನೋಡ್ತಾ ಇದ್ರೆ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಮತ್ತು ನಾನು ಇಲ್ಲಿ ಅದು ನೋಡಿರಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆಲ್ಲ, ಇಲ್ಲಿ ಒಗ್ಗರಣೆ ಪಾತ್ರೆ ಇಟ್ಕೊಂಬಿಟ್ಟು ಒಂದು ಚಿಕ್ಕದು ಒಗ್ಗರಣೆ ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾನು ಇಲ್ಲಿ ಏನೇನು ಹಾಕೋತೀನಿ ಅಂತಂದೇಳಿ ನೋಡ್ಕೋತಾ ಬರ್ರಿ ನೀವು, ನಾನು ಒಂದೊಂದೇ ಹೇಳ್ತೇನೆ. ತುಂಬ ಚೆನ್ನಾಗಿರ್ತೈತಿ, ಅನ್ನ ಜೊತೆಗಂದ್ರೂ ತುಂಬ ಚೆನ್ನಾಗಾಕತಿ. ಹಾಗೆ ರೊಟ್ಟಿ ಜೊತೆಗೆ ನಾನು ಹೇಳಿದ್ನಲ್ಲ, ತೋತಾಪರಿ ಮಾವಿನಕಾಯಿ ಕೂಡ ನಾವು ಒಂದು ಸ್ವಲ್ಪ ಹೆಚ್ಚಿಬಿಟ್ಟು ಹೀಗೆ ಉಪ್ಪು ಖಾರ ಒಂದು ಸ್ವಲ್ಪ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಬಿಟ್ಟು ಅದು ತುಂಬ ಚೆನ್ನಾಗಿರತ್ತೆ. ಇದು ಎಣ್ಣೆ ಕಾದ ಮೇಲೆ ನಾನು ಇಲ್ಲಿ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದ್ಬಿಟ್ಟು ಜಜ್ಕೊಂಡು ಇಟ್ಕೊಂಡಿದ್ದೀನಿ, ಜವಾರಿ ಬೆಳ್ಳುಳ್ಳಿ ಇದು. ಇದು ಬೆಳ್ಳುಳ್ಳಿ ಹಾಕೋತೀನಿ. ಹಾಗೆ ಇಲ್ಲಿ ಕರಿಬೇವು ಕೂಡ ಹಾಕೋಬೇಕು, ತುಂಬ ಚೆನ್ನಾಗಿರ್ತೈತಿ ಕರಿಬೇವು ಮತ್ತು ಬೆಳ್ಳುಳ್ಳಿ ಪರಿಮಳ ಎಲ್ಲ. ಬೆಳ್ಳುಳ್ಳಿ ಮತ್ತು ಕರಿಬೇವು ಚೆನ್ನಾಗಿ ಫ್ರೈ ಆಗಬೇಕು. ನಾ ಫ್ರೈ ಆಗೋವರೆಗೂ ಬಿಟ್ಬಿಟ್ಟು ಇದು ಚೆನ್ನಾಗಿ ನಾನು ಏನಪ್ಪ ಅಂದರೆ ಗ್ಯಾಸ್ ಫ್ಲೇಮ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ಬೇರೆ ಏನೋ ಅಡುಗೆ ಮಾಡ್ತಾಯಿದ್ದೆ ನಾನು. ಅಡುಗೆ ಮಾಡ್ತಿರ್ಬೇಕಾದ್ರೆ ನಾನು ವಿಡಿಯೋ ಕ್ಲಿಪ್ ಕರೆಕ್ಟಾಗಿ ಇಟ್ಕೊಂಡಿಲ್ಲ, ಇದೊಂದು ಸಲ ಕ್ಷಮಿಸ್ಬಿಡಿ.
ಏನು ಅನ್ಕೋಬೇಡಿ, ನೆಕ್ಸ್ಟ್ ಟೈಮ್ ನಾನು ಕರೆಕ್ಟಾಗಿ ನೋಡ್ಕೊಂಡು ಮಾಡ್ತೀನಿ. ಅದೇನೋ ಇಲ್ಲಿ ಏನೇನೋ ಅಡುಗೆ ಇಟ್ಟಿದ್ದ ಸಂಬಂಧ ನಾನು ವಿಡಿಯೋ ಚೆನ್ನಾಗಿ ಮಾಡೋಕ್ಕಾಗಿಲ್ಲ, ನೋಡೇ ಇಲ್ಲ, ಗಮನಿಸೇ ಇಲ್ಲ ನಾನು ಚೆನ್ನಾಗಿ ಬಂದತ್ತೆ ಇಲ್ಲೋ ಅಂತಂದು ಹೇಳಿಬಿಟ್ಟು, ಅದಕ್ಕೆ ಹಾಗೆ ಆಗಿದೆ. ನೋಡಿರಿ, ಇದು ಚೆನ್ನಾಗಿ ಫ್ರೈ ಆಯಿತು. ಫ್ರೈ ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಬಿಸಿ ಇದ್ದಾಗಲೇ, ಫುಲ್ಲು ಹಾಟಾಗಿರಬಾರ್ದು, ಅದು ಎಣ್ಣೆ ಜಾಸ್ತಿ ಕಾದಿರಬಾರ್ದು. ಸ್ವಲ್ಪ ಲೈಟಾಗಿ ತಣ್ಣಗಾದ ಮೇಲೆ, ಸ್ವಲ್ಪ ಫುಲ್ ಆರಿರಬಾರ್ದು, ಫುಲ್ ಬಿಸಿನೂ ಇರಬಾರ್ದು. ಆ ಟೈಮಲ್ಲಿ ಇದಕ್ಕೆ ನಾನು ಇಲ್ಲಿ ಅಚ್ಕಾರದ ಪುಡಿ ಹಾಕೋತಿದ್ದೀನಿ. ಹಾಗೆ ನಾನೇನು ಕುಟ್ಟಿಟ್ಕೊಂಡಿದ್ನಲ್ಲ ಮೆಂತೆ, ಜೀರಿಗೆ ಮತ್ತು ಸಾಸಿವೆ, ಆ ಪೌಡ್ರನ್ನು ಹಾಕೋತಾ ಇದ್ದೀನಿ ನಾನಿಲ್ಲಿ. ಮತ್ತು ಇಲ್ಲಿ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂಚೂರು ಬೆಲ್ಲ, ಇದೆಲ್ಲ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ನೆಲ್ಲಿಕಾಯಿದು ಏನು ಕುಟ್ಟಿಟ್ಕೊಂಡಿದ್ನಲ್ಲ ಅದಕ್ಕೆ ಡೈರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ತುಂಬ ಚೆನ್ನಾಗಿರ್ತೈತಿ. ನೀವೇನು ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾದರೆ ಒಂದು ಗ್ಲಾಸಿಂದ ಬಾಟ್ಲಲ್ಲೋ ಅಥವಾ ಭರಣಿ ಬರುತ್ತಲ್ಲ, ಭರಣಿಲೋ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರಿ ಅಂದರೆ ಯಾವಾಗ ಬೇಕು ಅವಾಗ ಆರಾಮು 3 ತಿಂಗಳು 6 ತಿಂಗಳು ಗಂಟ್ಲೆ ಇಟ್ಕೊಂಡು ತಿನ್ಬೋದು. ನಾನು ಈ ಥರ ಎಲ್ಲ ತಂದಾಗ ನೆಲ್ಲಿಕಾಯಿ ಆಯಿತು, ಏನಾದರೂ ತಂದಾಗ ಕೆಡುತ್ತಪ್ಪ ಅಂತಂದು ಹೇಳಿ ಅಂದ್ಕೊಂಡಾಗ, ಮತ್ತು ಇದ್ರ ರಿಚ್ ಸಿ ವಿಟಮಿನ್ ಇರುತ್ತಲ್ಲ, ವೇಸ್ಟ್ ಮಾಡಬಾರ್ದು ಅಂತ ಈ ಥರ ಎಲ್ಲ ಮಾಡಿಬಿಟ್ಟಿರ್ತೀನಿ. ಇಲ್ಲಿ ಉಪ್ಪು ಮತ್ತು ಹುಳಿ ಮ್ಯಾಚ್ ಆಗಬೇಕಂದ್ರೆ ಬೆಲ್ಲ ಹಾಕ್ಕೊಳ್ಳೇಬೇಕು. ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಬಿಟ್ರೆ ಎಲ್ಲ ಇದು ರುಚಿ ಬ್ಯಾಲೆನ್ಸ್ ಆಗುತ್ತೆ. ಹಾಗೆ ಇಲ್ಲಿ ಅರ್ಶಿನ ಪುಡಿ ಹೇಳೋದನ್ನು ನಾನು ಮರ್ತಿದ್ದೀನಿ. ನಾನು ಅರ್ಶಿನ ಪುಡಿನೂ ಹಾಕ್ಕೊಂಬಿಡ್ರಿ. ಇಷ್ಟು ಹಾಕೊಂಬಿಟ್ರೆ ಸಾಕಪ್ಪ, ಈ ಉಪ್ಪಿನಕಾಯಿ ತುಂಬ ತುಂಬ ಚೆನ್ನಾಗಿರ್ತೈತಿ. ಬಳ್ಳನ್ನೇ ಕಡ್ಕೊತೀರ ನೀವು, ಅಷ್ಟು ಚೆನ್ನಾಗಿರ್ತೈತಿ. ನೀವು ಒಂದ್ಸಲ ಮಾಡ್ಕೊಂಡು ನೋಡ್ಕೊಳ್ರಿ. ಸುಮ್ಮನೆ ಎಲ್ಲ ಹಿತ್ತಲದಲ್ಲಿನೂ ಎಲ್ಲೆಲ್ಲೋ ಗಿಡದಲ್ಲಿ ಗುಂಪಿ ಗುಂಪಿ ಗಂಟ್ಲೆ ರಾಶಿ ರಾಶಿ ಗಂಟ್ಲೆನೇ ಇದು ಬಿಟ್ಟಿರ್ತೈತಿ ಇದು. ನಾವು ಸುಮ್ಮನೆ ಹರ್ಕೊಂಡು ಒಂದು ಬಾಯಿ ಹಿಡ್ಕೊಂಡು ಅಪ್ಪಾ ಅಂದ್ಕೊಂಡು ಮೈ ಜುಮ್ ಮಾಡಿಕೊಂಡು ಸುಮ್ಮ ಬಿಟ್ಬಿಡ್ತೀವಿ. ಈ ಥರ ಒಂದು ಉಪ್ಪಿನಕಾಯಿ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಇದರಲ್ಲಿ ರಿಚ್ ಸಿ ವಿಟಮಿನ್ ಇರೋದ್ರಿಂದ ಅದೆಲ್ಲ ನಮಗೆ ವಿಟಮಿನ್ಸ್ ಡೆಫಿಸಿಯನ್ಸಿ ಆಗಂಗಿಲ್ಲ, ಸಿಕ್ಕಿಬಿಡುತ್ತೆ. ಈಗ ನಾನೆಲ್ಲ ಕುಟ್ಟಿಡ್ಕೊಂಡಿರೋ ನೆಲ್ಲಿಕಾಯಿಗೆ ನೋಡಿರಿ, ಒಂದು ಹಿಡಿ ಸತಿಗೂ ಇಲ್ಲ ಇದು. ಸುಮ್ಮನೆ ನಮ್ಮ ಮನೆಯವರೆಲ್ಲ ಹರ್ಕೊಂಬಂದಿದ್ರಲ್ಲ, ವೇಸ್ಟ್ ಆಗತ್ತದ ಅಂತಂದು ಹೇಳಿ ನಾನು ಮಾಡಿದ್ದೆ. ಈಗ ಇದನ್ನು ಅದನ್ನೆಲ್ಲ ಅದಕ್ಕೆ ನಾನು ಒಗ್ಗರಣೆಗೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೇನೆ. ಹಾಗೆ ಆ ಪಾತ್ರೆಗೆ ಸ್ವಲ್ಪ ಎಲ್ಲ ಅದು ಮಸಾಲ ಮತ್ತು ಆಯಿಲ್ ಎಲ್ಲ ಹತ್ತಿರುತ್ತಲ್ಲ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡ್ಬಿಟ್ಟು ನಾನು ತೆಗಿತೀನಿ. ನೋಡಿರಿ, ಸಖತ್ತಾಗಿರೋ ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನೀವು ಉಪ್ಪಿನಕಾಯಿ ಮಾಡಿದ್ದಾದರೆ ನೆಲ್ಲಿಕಾಯಿ ಉಪ್ಪಿನಕಾಯಿ ಇದೇ ರೀತಿ ಮಾಡ್ತೀರಾ ಅಥವಾ ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಫ್ರೆಂಡ್ಸು ಶೇರ್ ಮಾಡಿ. ಹಾಗೆ ಶೇರ್ ಮಾಡೋದ್ರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ, ಈ ಥರ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡ್ಕೊಂಡು ತಿಂತಾರೆ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ, ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಮತ್ತೆ ಸಿಗ್ತೀನಿ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.